ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಈ ಲಾಗ್ ಬಂದುಬಿಟ್ಟು ಜಮಖಂಡಿಗೆ ಹೋಗೋ ಲಾಗು. ಅಂದರೆ ಅಲ್ಲಿ ಮದುವೆ ಇದೆ. ಮೊನ್ನೆ ಸಮ್ಮರ್ಗೆ ಹೋಗಿದ್ವಲ್ರಿ ಅವ್ರದ್ದು ಮ್ಯಾರೇಜ್ಗೆ. ನಾವು ಬಿಫೋರೇ 4 ಡೇಸ್ ಮುಂಚೆ ಹೋಗ್ತಾ ಇದ್ದೀವಿ. ಅಲ್ಲಿಗೂ ಆಂಟಿ ಬೇಗ ಬರ್ರಿ ಅಂದರು, ಮಕ್ಕಳ ಸ್ಕೂಲು ಅದು ಎಲ್ಲ ಇತ್ತು, ಅದರ ಸಂಬಂಧ ಹೋಗ್ಲಿಕ್ಕಾಗಿಲ್ಲ. ಇನ್ನು ಇವತ್ತು ರಾತ್ರಿಗಾದರೆ ಹೋಗ್ತಿದ್ದೀವಿ ನೋಡಿ. ಅದರಲ್ಲಿ ನಾನು ಸಂತೂನು ಅವರಪ್ಪ ಮನೆಗೆ ಇದ್ದಾರೆ, ನಾನು ಖುಷಿ ಅಷ್ಟೇ ಹೋಗ್ತಾ ಇದ್ದೀವಿ. ಯಾಕಂದರೆ ಸಂತು ಫೋರ್ಸಲ್ಲಿದ್ದ, ಮತ್ತು ಅವನದು ಕ್ಯಾನ್ಸಲ್ ಮಾಡಲಿಕ್ಕಾಗಲ್ಲ ಅಂದರು ಟೀಚರ್ಸು. ಅದ್ರ ಸಂಬಂಧ ಅವನು ಅಪ್ಪನ ಕಡೆಯೇ <laughs> ಬಿಟ್ಟು ಬಂದಿದ್ದೀನಿ. ನಾನು ಖುಷಿ ಅಷ್ಟೇ ಹೋಗ್ತಾಯಿದ್ದೀವಿ. ಇನ್ನು ಹೋಗ್ತಾ ಅಲ್ಲಿ ಇಲ್ಲಿ ಕತ್ಲಲ್ಲಿ ಆಗೋದಿಲ್ಲ, ಲೇಟ್ ಆಗುತ್ತೆ, ಪಾಪು ಮಲಗುತ್ತೆ ಅಂತ ಇಲ್ಲೇ ಹೋಟೆಲಲ್ಲೇ ತಿಂದುಬಿಡ್ರಿ ಅಂತ ಹೇಳಿದರು. ಹಂಗೆ ಅದ್ರ ಸಂಬಂಧ ಇಲ್ಲೇ ಏನು ಬೇಕೋ ಅದು ಆರ್ಡ್ರ್ ಮಾಡಿಬಿಟ್ವಿ. ಇಲ್ಲೊಂದು ಹುಡುಗ ನೋಡು ಚುಡಾಯಿಸ್ತಿದ್ದ ಖುಷಿಗೆ, ಅದೊಂಥರ ಚೆನ್ನಾಗಿರುತ್ತೆ ಮಮ್ಮಿ ಹಂಗೆ ಇರಲಿ ಅಂತ ಅಂದ್ಲು ಅವಳು ವಿಡಿಯೋದಲ್ಲಿ. ಆಯ್ತಮ್ಮ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಪಲಾವು, ನಾನು ದೋಸೆ, ಪಾಪುಗೆ ಇಡ್ಲಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು ಒಂಥರ. ಅಂದರೆ ಬಿಸಿ ಬಿಸಿದು ತಿಂದುಬಿಟ್ರೆ ಮುಗಿದೋಯ್ತಲ್ಲ, ಬಸ್ ಹತ್ತಿದ ತಕ್ಷಣ ಮಲ್ಕೊಬಿಡ್ಬೋದು. ಮತ್ತು ಅವಳಿಗೆ ಮಲಗಿದಾಗ ನಿದ್ದೆ ಕೆಡುತ್ತೆ, ಊಟಕ್ಕೆ ಎಬ್ಬರ್ಸಾಗ. ಇವಾಗ 10:30 11 ಗಂಟೆಗೇನೋ ನಿಲ್ಲಿಸ್ತಾರೆ, ಅದು ಸರಿ ಇರಲ್ಲ ಅಂತ. ಇನ್ನು ನಾವಂತೂ ಇಲ್ಲೇ ಊಟ ಮುಗಿಸ್ಕೊಂಡು ಇಲ್ಲಿ ವಿಜಯಾನಂದ ಬಸ್ ಸ್ಟಾಪ್ಗಾದರೆ ಬಂದ್ವಿ VRL. ಇಲ್ಲಿ ಬಸ್ ನಮ್ಮದು ಬುಕ್ ಆಗಿದ್ದೆ, ಇಲ್ಲೇ ಬಂದು ಹತ್ಕೋಬೇಕು. ಯಾಕಂದರೆ ಇವು ಬೈ ಬಸ್ ರೋಡ್ ಆ ಸೈಡ್ಸ್ ಎಲ್ಲ ನಿಲ್ಲಿಸ್ತಾರೆ, ಮತ್ತು ಆ ಕಡೆಗೆಲ್ಲ ಹೋಗಿ ನಿಲ್ಲಕ್ಕಾಗಲ್ಲ, ವೆಯ್ಟ್ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಇಲ್ಲೇ ಬಂದುಬಿಟ್ರೆ VRL ಆಫೀಸ್ಗೆ ಇಲ್ಲೇ ಬಸ್ ಇಲ್ಲೇ ಹತ್ತು ಬಿಡ್ಬೋದಲ್ಲ ಆರಾಮ್ಸೆ ಅಂತ ಹೇಳಿ ನಾವಂತೂ ಇಲ್ಲೇ ಬಂದ್ವಿ. ಇದು ಲಗೇಜ್ ನೋಡಿದ್ರೆ ಬ್ಯಾಗ್ ಒಳ್ಳೆ ದನ ಇದ್ದಂಗೆ ಐತೆ, ಅಲ್ಲಿವರೆಗೂ ಎತ್ಕೊಂಡು ಹೋಗೋದೈತೆ. ಆದರೂ ಬಸ್ ಹೊತ್ತುತ್ತೆ, ಬಟ್ ಅಲ್ಲಿಂದಾದರೂ ನಾನು ಅದನ್ನು ಹ್ಯಾಂಡಲ್ ಮಾಡಬೇಕಲ್ಲ, ಅದ್ರ ಸಂಬಂಧ ನನಗೆ ಹೆದರಿಕೆ ಈ ಬ್ಯಾಗ್ ನೋಡಿದ ತಕ್ಷಣವೇ. ಬಟ್ ಬಾಸ್ಕೆಟ್ ಥರ ಚೆನ್ನಾಗಿರುತ್ತೆ ಬ್ಯಾಗು ಎಲ್ಲಿಗಾದರೂ ಟ್ರಾವೆಲ್ಸ್ಗೆ ಅಂತ. ಇನ್ನೂ ಇವತ್ತು ಈ ಜಮಖಂಡಿಗೆ ಹೋಗೋ ಸಂಬಂಧನೇ ನಾನು ಈ ಬ್ಯಾಗ್ ಓಪನ್ ಮಾಡಿದ್ದೀನಿ. ಇಲ್ಲಾಂದರೆ ಅದನ್ನು ಅಷ್ಟು ಬೇಗ ನಾನು ತೊಗೊತಿರ್ಲಿಲ್ಲ, ಯಾಕಂದರೆ ಅದು ವೇಟ್ ಭಾಳ ಇರುತ್ತೆ, ಹ್ಯಾಂಡಲ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇನ್ನು ಬ್ಯಾಂಗ್ಳೂರ್ದಂತೂ ನೀವೇ ನೋಡಿದ್ದೀರ, ಎಷ್ಟು ಟ್ರಾಫಿಕ್ ಅಂದರೆ ಅಷ್ಟು ಟ್ರಾಫಿಕ್ಕು. ಮಿನಿಮಮ್ ಅಂದರೆ ಆಲ್ರೆಡಿ 9:30 ಸಮಥಿಂಗ್ 10 ಗಂಟೆ ಆಗ್ತಿದೆ. ಎಷ್ಟು ಫೋರ್ಸಾಗಿ ಹೋಗ್ತಿದೆ ನೋಡಿ. ಅದು ನೋಡ್ಲಿಕ್ಕಂತೂ ಒಂಥರ ಮಜಾ ಬರುತ್ತೆ, ಬಟ್ ರೋಡ್ ಸೈಡ್ ಹೋಗೋದಕ್ಕೂ ಅಷ್ಟೇ ಭಯನೂ ಇರುತ್ತೆ. ಅಷ್ಟು ಫೋರ್ಸಾಗಿ ಹೋಗ್ತಿದ್ದಾವೆ ನೋಡಿ. ಎಷ್ಟೋ ಜನ ಟ್ರಾವೆಲ್ಸಲ್ಲೇ ಅರ್ಧ ಜೀವನ ಅಂತೂ ಮುಗಿದೋಗುತ್ತೆ. ಬ್ಯಾಂಗ್ಳೂರು ಯಾವಾಗ ತುಟ್ಟುತ್ತೋ ಯಾವಾಗ ಮುಳುಗುತ್ತೋ ಅನ್ನೋದು ಗೊತ್ತಾಗಲ್ಲ. ಇನ್ನು ನಾವಂತೂ ಈ ಕತ್ಲಲ್ಲಿ ವಿಡಿಯೋ ಅಷ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಮಲ್ಕೊಂಬಿಟ್ವಿ. ಯಾವಾಗ ಬೆಳಕಾಗಿದೆಯೋ ಅಂತಲೂ ಗೊತ್ತಾಗಿಲ್ಲ. 6:30ಗೆ ನಮ್ಮ ಮನೆಯವ್ರು ಎಬ್ಬರಿಸಿದ್ರು, ಈಗ ಇಳಿಬೇಕು ಎದ್ದೊಳ್ರಿ ಅಂತ. ಇವಾಗ ನೋಡ್ರಿ ಇಲ್ಲಿ ಇಳಿದ್ವಿ, ಬಸ್ ಹಾಗೆ ಮುಂದೆ ಜಮಖಂಡಿಗೆ ಹೋಗ್ಬಿಡ್ತು. ನಾವು ಇಲ್ಲೇ ಉಳ್ಳಿಯಾಲ ಹತ್ರ ಇಳ್ಕೊಂಡ್ವಿ, ಅಲ್ಲಿ ಅವರು ಬಂದು ಪಿಕಪ್ ಮಾಡ್ಕೊಳ್ತಾರೆ, ಅಂದರೆ ಸಮೀಪ ಆಗುತ್ತೆ ಅದ್ರ ಸಂಬಂಧ.
ಇನ್ನು ಇಲ್ಲಿ ಅಂತೂ ಅವ್ರ ಅಣ್ಣ ಬರ್ತಾರೆ, ಅಣ್ಣ ಬಂದು ಮನೆಗೆ ಕರ್ಕೊಂಡು ಹೋಗ್ತಾರೆ. ಚಳಿ ಅಂತೂ ಹೇಳಲೇಬೇಕಾಗಿಲ್ಲ, ಸಿಕ್ಕಾಪಟ್ಟೆ ಫಾಗಿದೆ ಸುತ್ತಲೂ ನೋಡ್ರಿ. 7, 7:30 ಸಮಥಿಂಗ್ ಆಗಿದೆ, ಎಷ್ಟು ಫಾಗಿದೆ ನೋಡ್ರಿ. ಅದರಲ್ಲಿ ಇದು ವಿಲೇಜೆಲ್ಲ ಫುಲ್ಲು ಚಳಿ ತುಂಬ ಇರುತ್ತೆ, ನಮ್ಮ ಸಿಟಿಯಲ್ಲಿ ಅಷ್ಟು ಇರೋದಿಲ್ಲ ಅನ್ಕೋರಿ. ಆದರೂ ವಿಲೇಜ್ ಲೈಫ್ ಸ್ಟೈಲು ಭಾಳ ಭಾಳ ಇಷ್ಟ ಆಗುತ್ತೆ. ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಸ್ವಲ್ಪ ಕಾಮೆಂಟ್ ಮಾಡಿರಿ, ನನಗಂತೂ ತುಂಬ ಇಷ್ಟ. ಇದು ನೋಡಿರಿ, ಆ ಹೋದ ಸಲ ನಾವು ದೀಪಾವಳಿ ಹಬ್ಬ ಇಲ್ಲೇ ಮಾಡಿದ್ವಿ, ಅಲ್ಲೆಲ್ಲ ಮಣ್ಣು ಮಣ್ಣು ಭಾಳ ಇತ್ತು. ಈಗೆಲ್ಲ ಇದನ್ನು ಕಾಂಕ್ರೀಟ್ ಹಾಕಿಲ್ಲ, ಚೆನ್ನಾಗಿ ಇದು ಮಾಡಿದ್ದಾರೆ. ಅಂದರೆ ಮದುವೆಗೆ ಬರ್ತಾರಲ್ಲ, ಸರಿ ಇರಲ್ಲ ಅಂತೇಳಿ. ಇನ್ನು ಆ ಕಡೆ ಜಾಗ ಇದೆಲ್ಲ ಟೆಂಟು, ಅಲ್ಲೇ ಮ್ಯಾರೇಜ್ ಮಾಡ್ತಾರೆ. ಅದೊಂದು ಭಾಳ ಖುಷಿ ಆಯಿತು. ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್.